ನಮಸ್ಕಾರ, welcome to YOYO T V Kannada. Siddaramaiah ಅವರಿಗೆ ಮೂಡ ಎಲ್ಲಿಂದ ಬಂದು ಒಕ್ಕರಿಸಿಕೊಂಡಿತೋ ಏನೋ, ಅಂದಿನಿಂದ ಸಿದ್ದರಾಮಯ್ಯ ಅವರ ಕಾನೂನು ಸಮರ ಸ್ಟಾರ್ಟ್ ಆಯಿತು. ಇಂದಿಗೂ ಮುಗಿಯದ ಈ ಗೋಳಿನಲ್ಲಿ ತನಿಖಾ ಸಂಸ್ಥೆ ಜೀವ ಪಡೆದುಕೊಂಡಿದೆ. ಸಿದ್ದರಾಮಯ್ಯ ಅವರ ಬೆನ್ನು ಹತ್ತಿದೆ. ವಿರೋಧ ಪಕ್ಷಗಳಿಂದ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡಲೇಬೇಕು ಎಂದು ಕೂಗು ಕೇಳಿ ಬಂದ್ರೆ, ಮತ್ತೊಂದು ಕಡೆ ಕೈ ಪಡೆಯಲಿ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಕಿಚ್ಚು ಹತ್ತಿತ್ತು. ಈಗ ಮತ್ತೊಂದು ಹೊಸ ಬಾಂಬ್ ಸಿಡಿಸಿರುವ ಸಿದ್ದರಾಮಯ್ಯ ಅವರು ಬಿಜೆಪಿಯನ್ನ ನೇರವಾಗಿ ಆರೋಪ ಮಾಡ್ತಿದ್ದಾರೆ. ಹಾಗಾದ್ರೆ ಬಿಜೆಪಿ ಆಪರೇಷನ್ಗೆ ಕೈ ಹಾಕಿದ್ಯಾ? ಕಾಂಗ್ರೆಸ್ ಸರ್ಕಾರವನ್ನ ಕೆಡವಲು ಸಂಚು ರೂಪಿಸಿದ್ಯಾ? ಕಾಂಗ್ರೆಸ್ನ ಐವತ್ತು ಶಾಸಕರಿಗೆ ಕೋಟಿ ಕೋಟಿ ಮೊತ್ತದ ಆಫರ್ ಮಾಡಿದ್ದು ನಿಜಾನ? ಸ್ವತಃ ಸಿದ್ದರಾಮಯ್ಯ ಈ ಆರೋಪ ಮಾಡಲು ಕಾರಣಗಳೇನು? ಈ ಹೇಳಿಕೆ ಕೇವಲ ಬಿಜೆಪಿ ಅಷ್ಟಲ್ಲ, ರಾಜ್ಯದ ಜನತೆಗೂ ಕೂಡ ಶಾಕ್ ತಂದಿದೆ. ಸಿದ್ದರಾಮಯ್ಯ ಅವರನ್ನ ಮುಟ್ಟಿದ್ರೆ ಜನ ಕೂಡ ಸುಮ್ನೆ ಇರಲ್ವಂತೆ. ಏನಿದು ಸ್ಟೋರಿ ಕಂಪ್ಲೀಟ್ ಆಗಿ ತೋರಿಸ್ತೀವಿ ನೋಡಿ. ಹೌದು, ಸಿದ್ದರಾಮಯ್ಯ ಮೈಕ್ ಹಿಡಿದ್ರೆ ಸಾಕು, ಹೊಸ ಹೊಸ ವಿಚಾರಗಳು ಬರ್ತಾನೆ ಇರ್ತವೆ. ಆರೋಪ ಮಾಡೋದು ಕಾಮನ್. ಆದ್ರೆ ಈಗ ಸಿದ್ದರಾಮಯ್ಯ ಅವರು ಹೇಳುತ್ತಿರುವ ಕೋಟಿ ಕೋಟಿ ಮೊತ್ತದ ಆಮಿಷಕ್ಕೆ ಕಾಂಗ್ರೆಸ್ ಬಲಿಯಾಗಲ್ಲ ಎಂದಿದ್ದಾರೆ. ಹೇಗಾದ್ರೂ ಮಾಡಿ ನನ್ನ ಸ್ಥಾನವನ್ನ ಕಿತ್ತುಕೊಳ್ಳಬೇಕು ಎನ್ನುತ್ತಿರುವ ಬಿಜೆಪಿ ನಾಯಕರ ಆಟ ನಡೆಯಲ್ಲ ಎಂದಿದ್ದಾರೆ ಸಿದ್ದು. ಕಳೆದ ದಿನ ಮೈಸೂರಿನಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನ ಐವತ್ತು ಶಾಸಕರಿಗೆ ತಲಾ ಐವತ್ತು ಕೋಟಿ ರೂಪಾಯಿ ಆಫರ್ ಬಿಜೆಪಿ ಮಾಡಿದೆ. ಇದು ಕಾಂಗ್ರೆಸ್ ಅನ್ನ ಕೆಡವಲು ಹುನ್ನಾರ. ಈ ಆಮಿಷಕ್ಕೆ ನಮ್ಮ ಶಾಸಕರು ಒಪ್ಪಿಲ್ಲ. ನನ್ನ ವಿರುದ್ಧ ಆರೋಪ ಮಾಡಿ ಮಸಿ ಬಳಿದು ಅಧಿಕಾರ ಕಿತ್ತುಕೊಳ್ಳಲು ಬಿಜೆಪಿ ಸಂಚು ರೂಪಿಸಿದೆ. ಇದೆಲ್ಲವೂ ನಡೆಯಲ್ಲ ಎಂದು ಸಿದ್ದರಾಮಯ್ಯ ಖಾರವಾಗಿ ನುಡಿದಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ನಮ್ಮ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಜಾರಿಯಾದ ಬಳಿಕ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ದೊಡ್ಡ ಸುಳ್ಳುಗಳನ್ನ ಹೇಳಿ ಜನರನ್ನ ದಾರಿ ತಪ್ಪಿಸುತ್ತವೆ. ರಾಜ್ಯ ಸರ್ಕಾರದ ಬಳಿ ಅಭಿವೃದ್ಧಿಗೆ ಹಣ ಇಲ್ಲ, ಗ್ಯಾರಂಟಿ ಯೋಜನೆಗಳು ಸ್ಥಗಿತಗೊಳ್ಳುತ್ತವೆ ಎಂಬ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಾನು ನಿನ್ನೆ ಮೊನ್ನೆ ಮಂತ್ರಿಯಾದವನಲ್ಲ, ನಲವತ್ತು ವರ್ಷದಿಂದ ಮಂತ್ರಿಯಾಗಿದ್ದೀನಿ. ಕೇವಲ ಹದಿನಾಲ್ಕು ಸೈಟ್ಗೆ ಸಿದ್ದರಾಮಯ್ಯ ಇಷ್ಟು ಸುದೀರ್ಘ ರಾಜಕಾರಣ ಮಾಡಬೇಕಾಗಿರ್ಲಿಲ್ಲ. ಸುಳ್ಳು ಕೇಸ್ನಲ್ಲಿ ನನ್ನನ್ನು, ನನ್ನ ಧರ್ಮ ಪತ್ನಿಯನ್ನ ಎಳೆಯುತ್ತಿದ್ದೀರಾ, ಇದನ್ನ ಜನರು ನಂಬುವುದಿಲ್ಲ. ಅವರ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ನಾನು ಬಿಜೆಪಿ ಮತ್ತು ಕೇಂದ್ರ ಸರ್ಕಾರದ ಷಡ್ಯಂತ್ರಗಳಿಗೆ ಜಗ್ಗಲ್ಲ ಬಗ್ಗಲ್ಲ. ಜನರು ಸುಖ ಸುಮ್ಮನೆ ಸಿದ್ದರಾಮಯ್ಯ ತಂಟೆಗೆ ಬಂದ್ರೆ ಸುಮ್ಮನೆ ಇರುವುದಿಲ್ಲ ಎಂಬ ಎಚ್ಚರಿಕೆ ಕೊಡಬೇಕಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಒಟ್ಟಾರೆ ಹೇಳುವುದಾದ್ರೆ ಕಾಂಗ್ರೆಸ್ ಮತ್ತು ಮೈತ್ರಿಕೂಟ ಹೇಳುವ ಕೋಟಿ ಕೋಟಿ ಹಣದ ಲೆಕ್ಕಾಚಾರದಲ್ಲಿ ಎಷ್ಟು ಸೊನ್ನೆಗಳು ಅಡಗಿವೆ ಎನ್ನುವುದು ತಿಳಿದು ಮಾತನಾಡುತ್ತಾರೋ ಅಥವಾ ತಿಳಿಯದ ಮಾತನಾಡುತ್ತಾರೋ ಗೊತ್ತಿಲ್ಲ. ಈಗ ಏನಿದ್ರು ವ್ಯವಹಾರಗಳು, ಆರೋಪಗಳು ಕೋಟಿಗಳನ್ನ ದಾಟಿವೆ. ಇದು ಮಾತ್ರ ಆಶ್ಚರ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.